ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ಇಂದು ನಾವು ಒಂದು ಸ್ವಲ್ಪ ಅಸಾಮಾನ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದ್ರೆ ಬಸವ ತತ್ವ. ನಿಮಗೆ ಗೊತ್ತಿರ್ಬೋದು, 12ನೇ ಶತಮಾನದ ಬಸವಣ್ಣನವರ ತತ್ವಗಳು ಮುಖ್ಯವಾಗಿ ಕಾಯಕ, ಸಮಾನತೆ, ಪ್ರಕೃತಿ ಗೌರವ ಇವುಗಳ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಇದಕ್ಕೂ ಇವತ್ತಿನ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಮಣ್ಣಿನ ಫಲವತ್ತತೆ ಕಮ್ಮಿ ಆಗ್ತಾ ಇರೋದಕ್ಕೂ ಏನ್ ಸಂಬಂಧ ಅಂತ ನೋಡ್ತಾ ಇದೀವಿ. ನಮಗ್ ಸಿಕ್ಕಿರೋ ಮಾಹಿತಿಗಳ ಪ್ರಕಾರ ಈ ಚರ್ಚೆ ಮುಖ್ಯವಾಗಿ ಜೋಡೆತ್ತಿನ ಕೃಷಿ ಅಥವಾ ಆಳುಭಾಷೆಯಲ್ಲಿ ನಂದಿ ಕೃಷಿ ಅಂತಾರಲ್ಲ, ಆ ಸಾಂಪ್ರದಾಯಿಕ ಪದ್ಧತಿ ಸುತ್ತ ಇದೆ. ಈ ಕೊಂಡಿಯನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಪ್ರಯತ್ನ. ಸರಿ, ಶುರು ಮಾಡೋಣ ಅಲ್ವಾ? ಮೊದಲು ಹೇಳಿ, ಈ ಮಣ್ಣಿನ ಫಲವತ್ತತೆ ಕಮ್ಮಿ ಆಗ್ತಿದೆ ಅನ್ನೋದ್ರ ಬಗ್ಗೆ ಸದ್ಯದ ಪರಿಸ್ಥಿತಿ ಏನು ಅಂತ ಈ ದಾಖಲೆಗಳು ಹೇಳ್ತವೆ.
ಖಂಡಿತ. ಪರಿಸ್ಥಿತಿ ನಿಜಕ್ಕೂ ಗಂಭೀರವಾಗಿದೆ ಅಂತಾನೆ ಈ ವರದಿಗಳು ಹೇಳ್ತವೆ. ಆಕ್ಚುಲಿ ಭಾರತದ ಸುಮಾರು 52% ಕೃಷಿ ಭೂಮಿ, ಅಂದ್ರೆ ಅರ್ಧಕ್ಕಿಂತ ಹೆಚ್ಚು, ಈಗಾಗ್ಲೇ ಒಂದಲ್ಲ ಒಂದ್ ರೀತಿಯಲ್ಲಿ ಹಾಳಾಗಿದೆ. ಅದ್ರಲ್ಲೂ ನಮ್ಮ ಕರ್ನಾಟಕದ ಬಯಲುಸೀಮೆ ಜಿಲ್ಲೆಗಳಲ್ಲಂತೂ ಮಣ್ಣಲ್ಲಿ ಸಾವಯವ ಇಂಗಾಲ, ಆರ್ಗ್ಯಾನಿಕ್ ಕಾರ್ಬನ್ ಅಂತಾರಲ್ಲ, ಅದು 0.5%ಕ್ಕಿಂತನೂ ಕಡಿಮೆ ಇದೆಯಂತೆ. ಆದ್ರೆ ವಿಜ್ಞಾನಿಗಳು ಹೇಳೋ ಪ್ರಕಾರ ಆರೋಗ್ಯವಾಗಿರೋ ಮಣ್ಣಿಗೆ ಕನಿಷ್ಠ 3ರಿಂದ 6% ಆದ್ರೂ ಇರ್ಬೇಕಂತೆ.
ಓಹೋ, 3ರಿಂದ 6 ಬೇಕಾದಲ್ಲಿ 0.5ಕ್ಕಿಂತ ಕಡಿಮೆನಾ?
ಹೌದು, ಅಷ್ಟು ಕಡಿಮೆ ಇದೆ. ಈ ಪರಿಸ್ಥಿತಿಗೂ ಈ ಜೋಡೆತ್ತಿನ ಬೇಸಾಯ ಅಂದ್ರೆ ನಂದಿ ಕೃಷಿ ಕಡಿಮೆ ಆಗ್ತಾ ಇರೋದಕ್ಕೂ ನೇರ ಸಂಬಂಧ ಇದೆ ಅಂತ ಈ ಅಧ್ಯಯನಗಳು ಹೇಳ್ತವೆ.
ಹೌದು, ಈ ನಂಬರ್ಸ್ ಕೇಳಿದ್ರೆ ಆತಂಕ ಆಗುತ್ತೆ. 52%, 0.5%. ಹಾಗಾದ್ರೆ ಈ ಜೋಡೆತ್ತಿನ ಕೃಷಿ, ಈ ನಂದಿ ಕೃಷಿ ಯಾಕೆ ಹೀಗೆ ಕಡಿಮೆ ಆಗ್ತಿದೆ? ಇದರ ಹಿಂದಿನ ಕಾರಣಗಳೇನು ಅಂತ ಈ ಮೂಲಗಳು ವಿವರಿಸ್ತವ?
ಹಲವಾರು ಕಾರಣಗಳನ್ನ ಹೇಳ್ತಾರೆ. ಮೊದಲನೇದಾಗಿ, ಈ ಪದ್ಧತಿ ಮುಂದುವರಿಸ್ಕೊಂಡು ಹೋಗ್ತಿರೋ ರೈತರಿಗೆ ಸರಿಯಾದ ಆರ್ಥಿಕ ಭದ್ರತೆ ಇಲ್ಲ, ಅದೇ ಮುಖ್ಯ ಕಾರಣ. ಜೊತೆಗೆ ಟ್ರ್ಯಾಕ್ಟರ್ಗಳಿಗೆ, ರಾಸಾಯನಿಕ ಗೊಬ್ಬರಗಳಿಗೆ ಸಿಕ್ಕಾಪಟ್ಟೆ ಉತ್ತೇಜನ ಸಿಗ್ತಾ ಇದೆ ಅಲ್ವಾ? ನಮ್ಮ ಎಜುಕೇಷನ್ ಸಿಸ್ಟಮ್ನಲ್ಲೂ ರಿಸರ್ಚ್ನಲ್ಲೂ ಈ ಥರದ ನೈಸರ್ಗಿಕ ಜ್ಞಾನಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ತಾ ಇಲ್ಲ. ಮತ್ತೆ ಕೆಲವು ಪಾಪ್ಯುಲರ್ ಸ್ಕೀಮ್ಗಳು ರೈತರ ನಿಜವಾದ ಶ್ರಮವನ್ನಾಗ್ಲಿ ಪರಿಸರ ಕಾಳಜಿಯನ್ನಾಗ್ಲಿ ಅಷ್ಟಾಗಿ ಪರಿಗಣಿಸಲ್ಲ ಅನ್ನೋ ಆರೋಪನೂ ಇದೆ. ಎತ್ತುಗಳಿಂದ ಉಳುಮೆ ಕಡಿಮೆ ಆದ್ಮೇಲೆ ತಿಪ್ಪೆ ಗೊಬ್ಬರ ಸಿಗೋದು ಸಹಜವಾಗೇ ಕಡಿಮೆ ಆಯ್ತು.
ಹೌದು ಹೌದು, ಅದು ಸಹಜ.
ಅಷ್ಟೇ ಅಲ್ಲ, ಟ್ರ್ಯಾಕ್ಟರ್ನಿಂದ ಪದೇ ಪದೇ ಉಳುಮೆ ಮಾಡೋದ್ರಿಂದ ಭೂಮಿಯ ಮೇಲ್ಪದರ ಅಂದ್ರೆ ಟಾಪ್ ಸಾಯಿಲ್ ಒಂಥರ ಗಟ್ಟಿಯಾಗ್ಬಿಡುತ್ತೆ. ಇದರಿಂದ ನೀರು ಸುಲಭವಾಗಿ ಭೂಮಿ ಒಳಗಿಳಿಯಲ್ಲ, ಮಣ್ಣಲ್ಲಿರೋ ಆರ್ಗ್ಯಾನಿಕ್ ಕಾರ್ಬನ್ ಕೂಡ ನಷ್ಟ ಆಗುತ್ತೆ. ಇದೆಲ್ಲ ಇಲ್ಲಿ ವಿಶ್ಲೇಷಣೆ ಮಾಡಿದ್ದಾರೆ.
ಓಕೆ, ಅಂದ್ರೆ ಕೇವಲ ದುಡ್ಡು, ಟೆಕ್ನಾಲಜಿ ವಿಷಯ ಅಷ್ಟೇ ಅಲ್ಲ, ಇದಕ್ಕೊಂದು ಆಳವಾದ ಫಿಲಾಸಾಫಿಕಲ್ ಆಯಾಮವನ್ನು ಕೊಡ್ತಾ ಇದ್ದಾರೆ ಈ ಮೂಲಗಳು, ಹೌದಲ್ಲ? ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ.
ಖಂಡಿತವಾಗಿಯೂ. ಇಲ್ಲಿ ನೋಡಿ, ಬಸವ ತತ್ವವನ್ನ ನಂದಿ ಕೃಷಿ ಜೊತೆ ಹೋಲಿಸಿದ್ದಾರೆ.
ಇದೊಂದು ನವೀಕರಿಸಬಹುದಾದ ಅಂದ್ರೆ ರಿನ್ಯೂವಬಲ್, ವಿಕೇಂದ್ರೀಕೃತ ಅಂದ್ರೆ ಡಿಸೆಂಟ್ರಲೈಸ್ಡ್ ಮತ್ತೆ ಮುಖ್ಯವಾಗಿ ಜೀವಪರ ಲೈಫ್ ಓರಿಯೆಂಟೆಡ್ ಸಿಸ್ಟಮ್ ಅಂತ ವಿವರಿಸಿದ್ದಾರೆ. ಇದರ ಉಲ್ಟಾ ಮೆಕ್ಯಾನಿಕಲ್ ಫಾರ್ಮಿಂಗ್ ಇದೆಯಲ್ಲ, ಅದನ್ನ ತೈಲತತ್ವ ಅಂದ್ರೆ ಪೆಟ್ರೋಲಿಯಂ ಬೇಸ್ಡ್ ಅಂತ ಕರೆದು ಇದು ನವೀಕರಿಸಲಾಗದ, ಕೇಂದ್ರೀಕೃತ ಮತ್ತು ಪರಿಸರಕ್ಕೆ ಹಾನಿ ಮಾಡುವಂಥದ್ದು ಅಂತ ಚಿತ್ರಿಸಿದ್ದಾರೆ. ಇಲ್ಲಿ ಒಂದು ಮಾತು ತುಂಬಾ ಗಮನ ಸೆಳೆಯುತ್ತೆ. ಕಳೆದ 20 ವರ್ಷದಲ್ಲಿ ಭಾರತದಲ್ಲಿ ಸುಮಾರು 80% ನಂದಿ ಸಂಪತ್ತು ಅಂದ್ರೆ ಎತ್ತುಗಳ ಸಂಖ್ಯೆ ನಾಶವಾಗಿದೆ. ಇದನ್ನ 80% ಬಸವ ತತ್ವದ ನಾಶಕ್ಕೆ ಸಮ ಅಂತ ಈ ಮೂಲಗಳು ಹೇಳ್ತವೆ.
ಅಬ್ಬಾ, ಅಂದ್ರೆ ಈ ಮೂಲಗಳ ಪ್ರಕಾರ ಎತ್ತುಗಳನ್ನು ಕಳೆದುಕೊಂಡಿದ್ದು ಬರೀ ಒಂದು ವ್ಯವಸಾಯ ಪದ್ಧತಿಯನ್ನಲ್ಲ, ಅದೊಂದು ಜೀವನ ದೃಷ್ಟಿಯನ್ನೇ ಕಳೆದುಕೊಂಡ ಹಾಗೆ ಅಂತಾಯ್ತು. ಇದರ ಎಫೆಕ್ಟ್ಸ್ ಬರೀ ಹೊಲಕ್ಕೆ ಮಾತ್ರ ಸೀಮಿತ ಅಲ್ಲ ಅಂತ ಅನ್ಸುತ್ತೆ.
ಖಂಡಿತ ಇಲ್ಲ. ಈ ದಾಖಲೆಗಳು ಇನ್ನೂ ದೊಡ್ಡ ಚಿತ್ರಣ ಕೊಡ್ತವೆ. ನೋಡಿ, ಮಣ್ಣು ಹಾಳಾದ್ರೆ ಅದ್ರ ಮೇಲೆ ನಿಂತಿರೋ ಇಂಡಸ್ಟ್ರೀಸ್, ಈಗ ಸಕ್ಕರೆ ಕಾರ್ಖಾನೆ, ಬೇಳೆಕಾಳು ಮಿಲ್ಗಳು ಇವೆಲ್ಲ ದಿವಾಳಿಯಾಗೋ ಚಾನ್ಸಸ್ ಇದೆ. ಆರ್ಥಿಕತೆ ಮೇಲೆ ಪರಿಣಾಮ ಬಿದ್ರೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೂ ಕಷ್ಟ ಆಗ್ಬೋದು. ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗಿ ನಿರುದ್ಯೋಗ ಜಾಸ್ತಿ ಆಗ್ಬೋದು. ಆರೋಗ್ಯ ಸಮಸ್ಯೆಗಳು ಜಾಸ್ತಿಯಾಗಿ ಅದನ್ನ ಕಂಟ್ರೋಲ್ ಮಾಡೋದು ಕಷ್ಟ ಆಗ್ಬೋದು. ಇಷ್ಟೇ ಯಾಕೆ, ರಾಜಕೀಯ ನಾಯಕರಿಗೆ ಆಡಳಿತ ನಡೆಸೋದೇ ಕಷ್ಟ ಆಗ್ಬೋದು. ಕೊನೆಗೆ ಧರ್ಮಗಳ ಅಡಿಪಾಯನೇ ಅಲುಗಾಡ್ಬೋದು ಅನ್ನುವಷ್ಟು ಗಂಭೀರ ಪರಿಣಾಮಗಳ ಬಗ್ಗೆ ಎಚ್ಚರಿಸಿದ್ದಾರೆ.
ಓ, ಇದು ಬಹಳ ದೊಡ್ಡ ಮಟ್ಟದ ಪರಿಣಾಮಗಳ ಸರಮಾಲೆ.
ಹೌದು, ಇದಕ್ಕೆ ಪರಿಹಾರದ ದಾರಿಯನ್ನು ಸೂಚಿಸಿದ್ದಾರೆ. ನಂದಿ ಕೂಗು ಅಂತ ಒಂದು ಅಭಿಯಾನದ ಬಗ್ಗೆ ಹೇಳಿದ್ದಾರೆ. ಇದರಲ್ಲಿ ಬರೋ 10 ವರ್ಷದಲ್ಲಿ ನಂದಿ ಸಂಪತ್ತನ್ನ 10 ಪಟ್ಟು ಜಾಸ್ತಿ ಮಾಡೋ ಗುರಿ, ರಾಜ್ಯ ಬಜೆಟ್ನ 10% ಇದಕ್ಕೆ ಮೀಸಲಿಡೋದು, ಮತ್ತೆ ನಂದಿ ಕೃಷಿಕರಿಗೆ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹ ಧನ ಕೊಡೋದು, ಈ ಥರದ ಕೆಲವು ನಿರ್ದಿಷ್ಟ ಪ್ಲಾನ್ಗಳನ್ನು ಹೇಳಿದ್ದಾರೆ.
ಓಕೆ, ಹಾಗಾದ್ರೆ ಇಷ್ಟೆಲ್ಲ ಕೇಳಿದ ಮೇಲೆ ಇದರ ಒಟ್ಟಾರೆ ಸಾರಾಂಶ ಏನು? ನಾವು ಮುಖ್ಯವಾಗಿ ಏನನ್ನ ಗಮನದಲ್ಲಿಟ್ಕೋಬೇಕು?
ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಮೂಲಗಳು ಒತ್ತಿ ಹೇಳೋದು ಇದನ್ನೇ. ನಮ್ಮ ಮಣ್ಣಿನ ಆರೋಗ್ಯವನ್ನ ಕಾಪಾಡ್ಕೋಬೇಕು, ನಮ್ಮ ಸಮಾಜ ಸ್ಟೇಬಲ್ ಆಗಿರ್ಬೇಕು ಅಂದ್ರೆ ನಮ್ಮದೇ ಆದ ಬಸವ ತತ್ವದಂತಹ ಸಿದ್ಧಾಂತಗಳಲ್ಲಿ ಬೇರಿಳಿದಿರುವ ಮತ್ತು ನಂದಿ ಕೃಷಿಯಂತಹ ಪ್ರಕೃತಿಗೆ ಹತ್ತಿರವಾದ ಸಾಂಪ್ರದಾಯಿಕ ಪದ್ಧತಿಗಳನ್ನ ಮತ್ತೆ ಮೇಲೆತ್ತಬೇಕು. ಇದು ಬರೀ ಒಂದು ಚಾಯ್ಸ್ ಅಲ್ಲ, ಇದೊಂದು ಅವಶ್ಯಕತೆ ಅನ್ನೋದು ಇವರ ವಾದ.
ಹೌದು, ಇದು ನಿಜಕ್ಕೂ ಗಂಭೀರವಾಗಿ ಪರಿಗಣಿಸಬೇಕಾದ ವಿಷಯವೇ ಸರಿ.
ಹೌದು. ಕೊನೆಯದಾಗಿ ಈ ಅಧ್ಯಯನಗಳು ನಮ್ಮ ಮುಂದೆ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆಯನ್ನ ಇಡ್ತವೆ.
ಇಂಥ ನಮ್ಮ ಹಳೆಯ ಜ್ಞಾನದ ನಿಜವಾದ ಬೆಲೆ ಏನು ಅಂತ ನಾವು ಮೊದಲು ಗುರ್ತಿಸ್ಬೇಕು. ಅದನ್ನ ಇವತ್ತಿಗೂ ಪಾಲಿಸ್ಕೊಂಡು ಬರ್ತಾ ಇರೋರಿಗೆ ನಾವು ಸರಿಯಾದ ಬೆಂಬಲ ಕೊಡ್ಬೇಕು. ಬಹುಶಃ ನಮ್ಮೆಲ್ಲರ ಭವಿಷ್ಯ ಇದ್ರ ಮೇಲೆ ನಿಂತಿರಬಹುದು. ನಂದಿಗ್ರಾಮ ಸ್ವರಾಜ್ಯ ಯೋಜನೆ ಅನ್ನೋ ಕಾನ್ಸೆಪ್ಟ್ಗಳ ಬಗ್ಗೆನೂ ಇಲ್ಲಿ ಉಲ್ಲೇಖ ಇದೆ. ಇದು ನಮ್ಮ ಡೆವಲಪ್ಮೆಂಟ್ ಮಾಡೆಲ್ಗಳನ್ನ ಪರಿಸರದ ಜೊತೆಗೆ, ನಮ್ಮದೇ ಆದ ತಾತ್ವಿಕ ಬೇರುಗಳ ಜೊತೆಗೆ ಹೇಗೆ ಮತ್ತೆ ಕನೆಕ್ಟ್ ಮಾಡ್ಬೋದು ಅನ್ನೋ ಪ್ರಶ್ನೆ ಎತ್ತುತ್ತೆ. ಬಹುಶಃ ಇದು ನಮ್ಮೆಲ್ಲರ ದೀರ್ಘಕಾಲೀನ ಯೋಗಕ್ಷೇಮಕ್ಕೆ ದಾರಿಯಾಗ್ಬೋದೇನೋ ಅಂತ ಯೋಚಿಸ್ಬೇಕಾಗಿದೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.